ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ, ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ, ದೊಡ್ಡ ಮನಿತನಕ ನಿನ್ನ ಕೊಟ್ಟಾರಂತ, ತಗದು ಒಗದಲ್ಲ ನಾ ಬಾಳ ಬಡವಂತ, ಆ ಸುದ್ದಿ ಕೇಳಿ ಕಣ್ಣಾಗ ನೀರ ಬಂತ, ಗಟ್ಟಿ ಮಾಡ್ಯಾರಂತ ನನಗ ಸುದ್ದಿ ಬಂತ.
ವಾಸಂತಿ ಎಲ್ಲಿದಿ ಹೊರಗೆ ಬಾರ ಮೇಡಮ.
6 ತಿಂಗಳ ಹೊತ್ತಾಗೈತಿ ಮಾರಿ ನೋಡಿಲ್ಲ, ಹೊರಗು ಬಾ ಗೆಳತಿ ಹೊರಗು ಬಾ, ಮಾಸ್ಕ ಹಾಕೊಂಡ್ ಕುಂತಾರ ನೀನು ಫೋನ ಸಿಕ್ಕಿಲ್ಲ, ಹೊರಗು ಬಾ ಗೆಳತಿ ಹೊರಗು ಬಾ, ಫೋನ್ ನಿನಗ ಹಚ್ಚಿ ಹಚ್ಚಿ ಸಾಕಾಗೋದಲ್ಲ, ಹೊರಗು ಬಾ ಗೆಳತಿ ಹೊರಗು ಬಾ, ಒಳಗಿದ್ದಾಗ ನಿನ್ನ ಫೋನು ನಾನಿಸಿ ಬಲ್ಲೆ, ಹೊರಗು ಬಾ ಗೆಳತಿ ಹೊರಗು ಬಾ, ಹೊರಗು ಬಾ ಮಾರಿ ತೋರಿಸು ಬಾ. ಕಡಿಮೆ ಕರೋನಾ ಓಪನ್ ಆದ ಲಾಕ್ಡೌನ, ನಿಮ್ಮೊನ್ನಿ ಸುತ್ತಿ ಸುತ್ತಿ ಕಂಗಾಲಾಗೇನಿ, ಹೊರಗು ಬಾ ಗೆಳತಿ ಹೊರಗು ಬಾ, ಹೊರಗು ಬಾ ಮಾರಿ ತೋರಿಸು ಬಾ, ಹೊರಗು ಬಾ ಗೆಳತಿ ಹೊರಗು ಬಾ. ಬರ್ತೀನಿ ಅಂದಿದ್ದೆ ಐತಾರ, ಬೆಳತನ ನಿದ್ದೆಲ್ಲ ಶನಿವಾರ. ಓ ಬರ್ತೀನಿ ಅಂದಿದ್ದೆ ಐತಾರ, ಬೆಳತನ ನಿದ್ದೆಲ್ಲ ಶನಿವಾರ. ಓದೋದೋನೋಣ ಮಂಗಳಾರ ಭಂಡಾರ ಹಾರಿಸೋಣ ಶುಕ್ರವಾರ. ಓದೋದೋನೋಣ ಮಂಗಳಾರ ಭಂಡಾರ ಹಾರಿಸೋಣ ಶುಕ್ರವಾರ. ಏ ಬರ್ತೀನಿ ಅಂದಿದ್ದೆ ಐತಾರ, ಬೆಳತನ ನಿದ್ದೆಲ್ಲ ಶನಿವಾರ. ಬರ್ತೀನಿ ಅಂದಿದ್ದೆ ಐತಾರ, ಬೆಳತನ ನಿದ್ದೆಲ್ಲ ಶನಿವಾರ. ಉದೋದೋನೋಣ ಮಂಗಳಾರ ಭಂಡಾರ ಹಾರಿಸೋಣ ಶುಕ್ರವಾರ. ಉದೋದೋನೋಣ ಮಂಗಳಾರ ಭಂಡಾರ ಹಾರಿಸೋಣ ಶುಕ್ರವಾರ.
ಹುಡುಗಿ ನಿನ್ನ ಕಪಾಟದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಕಪಾಟದಾಗ,
ಹುಡುಗಿ ನಿನ್ನ ಕಪಾಟದಾಗ ಬಿಡಲೇನ ಗಾಡಿ ಒಳಗ, ಹುಡುಗಿ ನಿನ್ನ ಕಪಾಟದಾಗ ಬಿಡಲೇನ ಗಾಡಿ ಒಳಗ, ಹೆಂಗ ಆಗ್ತೈತಿ ಮನದಾಗ.
ಹೋಗು ನಡಿ ಕಬ್ಬಿನ ಪಡದಾಗ.
ಯಪ್ಪ ಬಾ ಇಲ್ಲಿ ಮುಂದ. ನೀ ಟೈಮ್ ಅಟ್ಟ ಹೇಳಿ. 5:30 ಆತಿಲ್ಲ. ಮನುಷ್ಯ ಅದೇನ್ ದೇವ್ರ ಅದೀನಿ, ಮದ್ವಿ ಮಾಡ್ಬೇಕು ಕಬರ್ಗಿ ಬರೈತಿಲ್ಲ ಕಬರ್ಗೇಡಿ. ಯಪ್ಪ ನೋಡಿಲಿ, ನೀ ನನಗ ಗಂಡ ಹುಡುಕಿ ಮದ್ವಿ ಮಾಡುತನ ಇಲ್ಲಿ ನೋಡಿಲಿ, ನಾ ಊಟ ಮಾಡಂಗಿಲ್ಲ, ನೀರ್ ಕುಡಿಯಂಗಿಲ್ಲ, ನಿದ್ದೆ ಮಾಡಂಗಿಲ್ಲ, ಇದಕ್ ಹೋಗಂಗಿಲ್ಲ, ಇದಕ್ ಹೋಗಂಗಿಲ್ಲ.
ಅಲ್ಲೇ ಇನ್ನೇನ್ ಮದುವೆ ಮಾಡ್ತಾನೆ ಬಾಜುಕ್ ಅದನ್ನ ಅತ್ತ ತಗೊಂಡ್ ಹೋಗ್ಬಿಡೋದು.
ನಿಂದ ಅದಕ್ ನಡಬರಕ ಇಡ್ಲಿ ಊಟ ತಡಿ, ನಮ್ಮಪ್ಪ ಮಾತಾಡ್.
ಮತ್ತೆ ಟೈಮ್ ಆಗೈತಿ, ಇನ್ನೇನು ಬೆಳಕು ಆಗೈತಿ.
ಯವ್ವ ಸಮಾಧಾನ ಮಾಡ್ಕೋ ತಡಿ, ಅವಸರ ಮಾಡಕ್ ಹೋಗ್ಬೇಡವ.
ಯಪ್ಪ
ಈಗ ಸದ್ರಿ ಅವಸರ ಮಾಡಿ ಎಲ್ಲಿ ಗಂಡು ಸಿಗ್ತಾವು? ಈಗ ಸದ್ಯ ಎಲೆಕ್ಷನ್ ಆಗಿ ಮಿನಿಸ್ಟರ್ ಮಗಗ ಕೊಟ್ಟ ನಿನ್ನ ಮದ್ವಿ ಮಾಡೇ ಬರ್ತಾನ. ಒಟ್ ತಡ್ಕೋ ತಡ್ಕೋ,
ಯಪ್ಪ ತಡ್ಕೋ ತಡ್ಕೋ ಅಂದ್ರೆ ಎಟ್ಟಂತ ತಡ್ಕೊಲಿ ಯಪ್ಪ. ನನ್ ಜೊತೆ ಊಟದವ್ರು 4-5 ಮಕ್ಕಳು ಹಡ್ದಾರ. ನನಗೂ ಮದ್ವಿ ಮಾಡ್ಕೋಬೇಕು, 4 ಮಕ್ಕಳು ಹಡಿಬೇಕು ಅನ್ನೋ ಆಸೆ ಇರಲ್ಲನು.
ಇರ್ಲಿ ಅವ್ವ, ಒಂದಿಟ್ಟು ಸಮಾಧಾನ ಇರು.
ಆಗೋದಿಲ್ಲ ನಾನು ಮದ್ವಿ ಮಾಡ್ತೀವೋ ಒಟ್ ನಿನ್ನ ಕುನ್ಯಾಗಿಟ್ಟ ನಿನ್ನ ಇಲ್ಲಿ ನೋಡಿಲ್ಲ, ನಿನ್ನ ಗೋರಿ ಮ್ಯಾಗ ಕಾಲಿಟ್ಟು ತಾಳಿ ಕಟ್ಟಿಸ್ಕೊಲಿಲ್ಲ.
ಏ ಹಂಗ ಮಾಡಬೇಡವ್ವ. ಈಗ ಸದ್ಯ ಎಲೆಕ್ಷನ್ ಆಗ್ಲಿ, ಒಬ್ಬ ಮಿನಿಸ್ಟರ್ ಮಗನ ನೋಡಿ ನಿನಗ ಮದ್ವಿ ಮಾಡ್ತೀನಿ.
ಎದ್ರ ಎಲೆಕ್ಷನ್? ಎಲೆಕ್ಷನ್ ಮತ್ ಇವು ಎರಡು ಬ್ಯಾಡನ? ಇವು ಎರಡು ಹುಲಿಗಳು ಬ್ಯಾಡ ನೀವು?
ಇವೇ ಬೇಡ ನೋಡವ, ಅವ್ರ ಮಕ್ಕಳಾರ ನೋಡ.
ಮಾವ ನಿನ್ನ ಮಗಳಂತೆ ಏನೈತಿ
ಅವ ಏನ ಇಲ್ಲಿ ಕೇಳಿಲ್ಲ, ಇದೊಂದು ಗೊತ್ತಾಯ್ತು ನೋಡ, ಬ್ಯಾರೆ ಬರುದೇ ಇಲ್ಲ ಅವಾಗ. ಮಾವ ನಿನ್ನ ಮಗಳ ಹತ್ರ
ಯವ್ವ ಇವ್ರು ಬಹಳ ಮಾತಾಡ್ಯಾರ.
ಏನ್ ತಡಿ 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 ತಡಿ, ನೀ ನನಗೇನ್ ಹೇಳಿದ್ದಿ ಊಟಕ್ ಕುಂತಾಗ?
ಏನು ಇನ್ನು ಮುಂದಿನ ಯವ್ವ ಮುಂದಿನ ಏನಪ್ಪ
ಯವ್ವ ಹುಡುಗರು ಬಾಳ ಬೆರಿಕಿದಾರ, ಬಾಳ ಮಾತಾಡ್ತಾರ, ಅವ್ರ ತಿಂಡಿ ಮುರ್ಸ್ ಮಾತಾಡ ಅಂತ ಹೇಳ ಅವ್ರನ್ನ. ನಾ ಮಾತಾಡ್ಲಿಕ್ಕಂದ್ರ ಮತ್ ಜಾತಿ ಮಗಳ ಅಲ್ಲ ನಾನು. ಬರ್ತಾನ ಮಾವ ನಿನ್ನ ಮಗಳಂತಲೇ
ಏನೈತಿ?
ಮಾವ ಏನೈತಿ ಮಾವ ನಿನ್ನ ಮಗಳಂತ ಏನೈತಿ ಮಾವ ಏನೈತಿ?
ತಡೆ. ಆಗ ಒಂದು ಸೋ ಅಂದ್ರೆ ಎಲ್ಲ ಸೋನ ಅಂತ ನೋಡಿ ಇಲ್ಲಿ ಹೊಯ್ಕೊಳ. ನಾ ಇಲ್ಲಿ ಏನ್ ಮಾತಾಡಕತ್ತೀನಿ ನೀವೇನ್ ತಿಳ್ಕೊತಾವು?
ಏ ಹುಡುಗಿ ಬಾಳ ಮೇಂಟೈನ್ ಮಾಡಕ್ ಹೋಗ್ಬೇಡ, ಅದೆಲ್ಲ ಇರ್ಲಿ.
ಮಾತಾಡಂತೇಳಿ ನಾ ಮಾತಾಡ.
ಹೋಗಿ ಹೋಗಿ ಒಂದು ಹೋಗಿ
ಅದೆಲ್ಲ ಆಗ ಇವ್ ನೋಡಿಲ್ಲ, ಅದೆಲ್ಲ ಇರ್ಲಿ ಹೋಗಿ ಒಂದ್ ಇದೊಂದ್ ಇದೊಂದ್ ಬಿಟ್ರ ತಡ ತಡ ಇದೊಂದ್ ಬಿಟ್ರೆ ಏನೋ ಗೊತ್ತೇ ಇಲ್ಲ ನೀನು.
ಹೋಗದ ಬೇಡ, ಮತ್ತೆ ಟೈಮ್ ಆಗೈತೆ. ಸನ್ನಿವೇಶ ತೋರ್ಸು, ಸನ್ನಿವೇಶ ನಾಟಕದ ಇರ್ಲಿ ತೋ, ನಾಟಕ ಸನ್ನಿವೇಶ ತೋರ್ಸ್ಬೇಕಂತ ಆಸೆ ಐತಿ.
ಏ
ಮತ್ ನೀ ಏನ್ ಮಾಡಕತ್ತಿ?
ಎಷ್ಟಕ್ಕೆ ಡ್ಯಾನ್ಸ್ ಮಾಡಿ
ಇವ್ ಯಾರ?
ಶೇಂಗಾ ಹರಿಯಕ್ ಹೋಗಿದ್ನು ಒಂದ್ ತಿಂಗಳ?
ಗೊಂಜಾದ ನಿನ್ ಗೊಂಜಾ ಕಡೆ ಕಸ್ತ ನಡಿ.
ಇಲ್ಲ,
ನಾ ಮುಂದ್ ಮುಂದೆ ಕರಿತಾನೆ, ಹಿಂದಿಂದ ಮುರಿಯಾಕ ಬರಂತ ನಾ ನಿಂಬಾನೆ
ನಾ ಯಾಕ ಕಡ್ಯಾಕ ಬರ್ಲಿ, ನಿನ್ನ ಕಡ್ಯಾಕ ಹಸ್ತನ್ನ.
ಏ ನಿನ್ನ
ಉಗಿತನ ನೀ ಮುರಿ ಅಂತ ಬಾ
ದೋಸ್ತ ನಿನ್ನೋರ್
ಹಾ
ಕಬ್ಬಿನ ಪಡದಾಗ.
ದಿನ 15 ತಗೊಳಕ್ ನಾ ಯಾಕ ಕಬ್ಬಿನ ಪಡಕ್ ಹೋಗ್ಲಿ? ಇನ್ನ ನೀ ಹೋಗ, ಇನ್ನ ನಿನ್ನ ನಿಂದ ನಾನ ಕರ್ಕೊಂಡ್ ಹೋಗ್ತೀನಿ.
ಹಾ ನೀ ಹೋಗೋದು ಕಬ್ಬಿನ ಪಡಕ. ಹಾ
ಮಾತಾಡೋ, ಅದಕ್ಕ ಆನ್ಸರ್ ಮಾಡ್ತೀನಿ. ನೀ ಬರೇ ಒಗಿ ಒಂದು ಒಗಿ ಒಂದು ನಮಗ ಏನ್ ಶಾಂತಿನ ಮುಗ್ದೈತ.
ಯಾವ ಬರೇ ಹಾ ಏನ್ ಅಲ್ಲೇನ ಪಾಪ ಮುಗಿತಾವ ಯವ್ವ, ಬಗೆ ಹರೈತಿ ಮುಗಿದು ಹೋಗೈತೆ ಯವ್ವ, ನೀ ತಲೆ ಕೆಡ್ಸೋಡ.
ಸುಚ್ಚಾಪ ಗ್ಯಾರ ಇವ್ರು, ಸುಚ್ಚಾಪ ಗ್ಯಾರ, ಸುಚ್ಚಾಪ ಗ್ಯಾರ ಇವ್ರು, ಸುಚ್ಚಾಪ ಗ್ಯಾರ, ಸುಚ್ಚಾಪ ಗ್ಯಾರ ಇವರು, ಸುಚ್ಚಾಪ ಗ್ಯಾರ, ಸುಚ್ಚಾಪ ಗ್ಯಾರ ಇವರು, ಸುಚ್ಚಾಪ ಗ್ಯಾರ.
ಇವ್ರು ಹೊತ್ತರ ಹೊಡೆದ ಎಲ್ಲ ಮುಟ್ಕೊಂಡು ಹೋಗ್ತಾರ, ಇವ್ರು ಹೊತ್ತರ ಹೊಡೆದ ಎಲ್ಲ ಮುಟ್ಕೊಂಡು ಹೋಗ್ತಾರ.
ತಡೆ ತಡೆ,
ಮಾವನ ಬುಲೆಟ್ ಗಾಡಿ ಪಡ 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 ಪಡ.
ಅದ ಹಂಗಲ್ಲ, ಅದು ಹಂಗಲ್ಲ, ನಾ ಆಡ್ತೇನೆ ಕೇಳು. ಬಂದ್ರ ಮಾಮನ ಬುಲೆಟ್ ಗಾಡಿ, ಇವಂದ ಗಾಡಿ ಮಕ್ಕೊಂಡೈತಿ ಮಕ್ಕೊಂಡೈತಿ, ಗಾಡಿ ಮಕ್ಕೊಂಡೈತಿ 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 ಮಕ್ಕೊಂಡೈತಿ. ಕಾಲೇಜ ಹುಡುಗರು ಬೆಕ್ಕಿ ಬೆಕ್ಕಿ ನೋಡತಾರ, ಮನದಾಗ ಕೈತಿ ಮನದಾಗ ಕರಿತಿದ್ದ ಮಾಮ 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 ಬುಲೆಟ ಮಾಮ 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 ಬುಲೆಟ ಮಾಮ. ಹಾ, ಒಟ್ಟ ಮುಂದ ಕುಂತಾರ ಎಬ್ಸಿರ್ ನಿಮ್ಮ ಅವ್ರ ಏನಾಗೈತಿ, ಇವ್ರ ಎಬಸ್ಬೇಕಿಲ್ಲ. ಲಾಸ್ಟ್ ಎತ್ತಿ ತಿಂಡಿ ಇದ್ರ ಕರೆ ಕರೆ ಶೆಡ್ಡಿ ಬಂದ್ಬಿಡು. ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋಣ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಶೆಡ್ಡಿಗೆ ಬಾ, ಕುಂಟೆ ಬಿಲ್ಲೆ ಆಡೋಣ, ಶೆಡ್ಡಿಗೆ ಬಾ. ಈಗ ಆಡುವಂತ ಜಲ್ಲು ಜಲ್ಲು ಗೆಜ್ಜೆ ಕಟ್ಟಿನಿ, ಲಕ್ಷ ಸೋಪವಾಗಿ ಕೆಲಸ ಮಾಡಿ ಜಸ್ಟ್ ಬಂದೀನಿ, ಶೆಡ್ಡಿಗೆ ಬಾ.
ನಂಬಿದ ಗೆಳೆಯರ ಕೈಯ ಕೊಟ್ಟಾದಿ.
ಅಯ್ಯೋ ನೋಡಿ ಎಬ್ಸಿದ್ ನೋಡಿ. ಹಾ, ಫೀಲಿಂಗ ಫೀಲಿಂಗ್ ಎಬ್ಸ್ತಾನ ಅಂತ ನೋಡಿವ.
ನಂಬಿದ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರೆ,
ಯಾರವ್ರು?
ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿದಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿದಾಗೆ ನಿನ್ನ ದೂರ. ಕನಸಿನಾಗ ಕರದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. 1 2 3 4. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿನಾಗೆ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿನಾಗೆ ನಿನ್ನ ದೂರ. ಕನಸಿನಾಗ ಕರದಂಗ ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರೆ ನನ್ನ ಕಟ್ಟಿ ಬಡಿತಾರೆ, ಕೊಟ್ಟ ಮನೆಗೆ ಹೋಗಿ ಮಾಡದೆ ಸಂಸಾರ.
ವರ್ಷ ಕಾಲ್ಗೆಜ್ಜೆ ಕೈಯಾಗ ಬಿತ್ತಿ ಹೋಗದೇನ ಒಲಿಯಾಗ, ನನ್ನ ಗಂಡ ಮಂದ್ಯಾಗ ನನ್ನ ಗಂಡ ಹಚ್ಚಿದ ಮನಿಯಾಗ. ಹತ್ತು ಚುಚ್ಚು ಮಂದಿ ಹತ್ತು ಚುಚ್ಚು ಮಾಡತಾರ ಹಚ್ಕೊಂಡ್ಯಾಕ ತಲಿಗೆ. ಸುಳ್ಳಂದ ಸತ್ತಂದ ಹೇಳುವ ಮಂದಿ ಹತ್ತಿರದ್ಯಾಕ ತಲಿಗೆ. ಸಿಗರೇಟ್ ಸೇತೀನಿ ಸೆರೆನು ಕುಡಿತೀನಿ ಅದು ನಿಂಗು ಗೊತ್ತೈತಿ. ರೊಕ್ಕಿನವನ ಅಲ್ಲ ಸೊಕ್ಕಿನವನ ಬಡತನ ಬಾಳೈತಿ. ನನದವರ ನನ್ನ ಮನಸ್ಸಿಂದ ಹೇಳ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾರು ಗೆಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾದಿ ಮನಗಂಡ ಹುಡುಕೀಲಿ, ನನಗಂಡ ಹಂಗಂದ ನನಗಂಡ ಹಂಗಂದ ವೆರಿಯತಿ ಮಿತೀಲಿ. ಅಲ್ಲಂದ ಮಾಗಂದ ಬರಗಾಕ ಹಾಕಿ ನನ್ನ ಊರ ಸಿದ್ಧ ಹೋಗಿ ಹೊಲಕ್ಕವನು ತಂದ ಊರು ಹೊರಗೆ. ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ. ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋಗ ಗೊತ್ತಿಲ್ಲ ನನಗ. ಮನದೇವರಣೆ ಮಾಡಿ ಮನಸ್ಸಿಂದ ಹೇಳ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿಲ್ಲ ಗೆಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಲಾ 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 ಲಾ.
ಯಪ್ಪ,
ಓ ಯವ್ವ,
ನಾ ಹೆಂಗ ಮಾಡಲೀಗ? ನನ್ನ ಗಂಡ ಬೇಕು ಈಗ. ನಾ ಹೆಂಗ ಮಾಡಲೀಗ? ನನ್ನ ಗಂಡ ಬೇಕು ಈಗ. ಯಪ್ಪ, ಈ ಶಿವಾಪುರದೊಳಗ ಅಂತ ಬೌದ್ಧರ್ ಗಂಡಸ್ ಯಾರು ಇಲ್ಲ ನನ್ನ ಮದುವೆ ಆಗಾಕ.
ಓ ಯವ್ವ,
ಗಂಡು ಎಂದರೆ ಗಂಡು, ಭೂಪತಿ ಗಂಡು, ಗಂಗಾಪುರದ ವೆಂಕಿ
ಯವ್ವ, ಯವ್ವ, ಯವ್ವ ತಂಗಿ, ಯವ್ವ, ಇವ್ಯಾ ಯವ್ವ, ಯವ್ವ ಬೇ,
ಈ ಯಾರಿವನು ಈ ಮನ್ಮಥನು,
ಯವ್ವ, ಯವ್ವ,
ಯಾರಿವನು ಈ ಮನ್ಮಥನು.
ವೀರರಲ್ಲಿ ವೀರ, ಶೂರರಲ್ಲಿ ಶೂರ, ಹಮ್ಮೀರ. ಇವ ಹಮ್ಮೀರ್ಗಳು ಇವು.
ಇವು ಹಮ್ಮಿರ.
ಇದೊಂದು ಚಾಯ್ಸ್ ಬ್ರಾಂಡ್, ಇದೊಂದು ಓಟಿ ಬ್ಯಾಂಡ್.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದ ನರತಾವ ಕೂದಲ. ಬಾದಾಮಿ ಹೆಣ್ಣಾಕಿ
ಹೌದಾ?
ನೆಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. 1 2 3 4. ಅವರ ಮನೆಯ ಬಾಗಿಲ.
ಗುಂಪಿಗೆ ಬರುವಾಕೆ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕೆ. ಲಾ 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 ಲಾ.
ದೋಸ್ತ, ಸೊಂಟ ಪಾವ್ ಕೆಜಿ ಐತಿ, ಮತ್ತೆ ಹಿಂಗ್ ಮಾಡುವತ್ನಾಗ ಎಲ್ಲರೂ ಹೇಳ್ರಿ, ಕುಡಿದು ನೋಡ್ರಿ, ಕುಡೀರಿ ಬೆಲ್ಲ ಚಾ, ಬೆಲ್ಲ ಚಾ.
ಅತ್ತ ಮಗುವಾದೆ ನಾನು ಅನಾಥ.
ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅತ್ತರೆ ಮುದ್ದು ಸೋರಿಲ್ಲ. ಅನಾಥ ಮಗುವಾದೆ ನಾನು, ಅಪ್ಪನೂ ಅಮ್ಮನೂ ಇಲ್ಲ, ಅತ್ತರೆ ಮುದ್ದು ಸೋರಿಲ್ಲ.
ಮಗು ಬಾಲು, ಇಂದಿನಿಂದ ನೀನೇ ನನಗೆ ಸರ್ವಸ್ವನಪ್ಪ, ನೀನೇ ನನಗೆ ಸರ್ವಸ್ವ. ನಿನ್ನ ಉಪಜೀವನಕ್ಕಾಗಿ ನಾನಿಂದು ಪೇಪರ್ಗಳನ್ನು ಕೊಂಡು ತಂದಿದ್ದೀನಪ್ಪ. ಮಗು ಬಾಲು,
ಹೇಳಪ್ಪ, ಅದೇನು ನಿಮ್ಮ ಕೆಲಸ?
ಮಗು ಬಾಲು, ನಿನಗೊಂದು ಜವಾಬ್ದಾರಿಯ ಕೆಲಸವನ್ನು ಕೊಡ್ತೀನಿ, ಅದನ್ನ ತಪ್ಪದೆ ನಡೆಸಿಕೊಡ್ತೀಯ ಮಗು?
ಹೇಳಪ್ಪ, ಅದೇನು ನಿಮ್ಮ ಕೆಲಸ? ಹೇಳಪ್ಪ, ಅದೇನು ನಿಮ್ಮ ಕೆಲಸ? ನಿಮ್ಮ ಪಾದ ಸಾಕ್ಷಿಯಾಗಿ ನಿಮ್ಮ ಮಾತನ್ನು ಶಿರಸಾರ ವಹಿಸಿ ಪಾಲಿಸುತ್ತೇನೆ, ಆಯ್ತೆ?
ಅಯ್ಯೋ ನನ್ನ ಕಂದ, ಮುದ್ದು ಜಾನ, ನೋಡಪ್ಪ, ನಿನ್ನನ್ನು ಓದಿಸಿ ದೊಡ್ಡ ವಿದ್ಯಾವಂತನಾಗಿ ಯಾವುದಾದ್ರು ನೌಕರಿ ಸೇರಿಸ್ಬೇಕಂತ ಮಾಡಿಕೊಂಡಿದ್ದೆಪ್ಪ. ಆದ್ರೆ ನಿನ್ನ ಅದೃಷ್ಟ ಸರಿ ಇಲ್ಲಪ್ಪ. ದಯವಿಟ್ಟು ನಾನು ಯಾವ್ದಾದ್ರೂ ಒಂದು ನೀನು ಶ್ರೀಮಂತರ ಮನೆಯಲ್ಲಿ ಜನಿಸಿದ್ರೆ ಎಷ್ಟೋ ಆಗ್ತಾ ಇದ್ದು. ನನ್ನಂತ ನಿರ್ಗತಿಕನ ಸಿಕ್ಕಲ್ಲಿ ನಾನು ಪಡಬಾರ ಕಷ್ಟಪಟ್ಟೆ ಮಗು, ನೀನು ಪಡಬಾರ ಕಷ್ಟಪಟ್ಟೆ.
ಅಪ್ಪ, ನೀವು ಈ ರೀತಿ ರಸ್ತೆಯಲ್ಲಿ ನಿಂತು ಅಳುವುದು ಸರಿಯಲ್ಲಪ್ಪ. ಆ ದೇವರು ನಮಗೇನು ಕಡಿಮೆ ಮಾಡಿದ್ದಾನೆ? ನನ್ನ ತಾಯಿ ಸತ್ತು ಸ್ವರ್ಗ ಸೇರಿದರೆ ಏನಾಯ್ತು? ಜನ್ಮ ಕೊಟ್ಟ ತಂದೆ ನೀವಿದ್ದೀರಲ್ಲಪ್ಪ, ನೀವೇ ನನಗೆ ನಿಜವಾದ ದೇವರಪ್ಪ, ನೀವೇ ನನಗೆ ನಿಜವಾದ ದೇವರು.
ಮಗು ಬಾಲು, ನಿನ್ನ ಮಾತು ನನ್ನ ಹೃದಯದಲ್ಲಿ ಸಾವಿರ ಬಾಣಗಳನ್ನು ಚುಚ್ಚಿದಂತಾಗುತ್ತದೆಯಪ್ಪ.
ನೀನು ಯಾವುದಾದ್ರೂ ಒಂದು ಶ್ರೀಮಂತರ ಮನೆಯಲ್ಲಿ ಹುಟ್ಟಿದ್ರೆ ಸುಖವಾಗಿ ಕಾಲ ಕಳೆಯಬಿತ್ತು. ಆದ್ರೆ ನನ್ನಂತ ಬಡ ಬಿಕಾರಿಯ ಕೈಯಲ್ಲಿ ಸಿಕ್ಕು ನೀನು ಪಡಬಾರ ಕಷ್ಟ ಪಡುವಂತಾಯ್ತ ಮಗು, ಪಡಬಾರ ಕಷ್ಟ ಪಡುವಂತ. ನಿಜಕ್ಕೂ ನಿನ್ನ ಬಾಳು, ನಿನ್ನ ಹೆತ್ತ ತಾಯಿ ಮಹಾಪುಣ್ಯವಂತೆ, ಮಹಾಪುಣ್ಯವಂತೆ ಬಾಲು, ಮಹಾಪುಣ್ಯವಂತೆ.
ಅಪ್ಪ, ಸತ್ತು ತಾಯಿಯನ್ನು ನೆನಪಿಸಿಕೊಂಡು ಅಳುತ್ತಾ ಕುಳಿತರೆ ಏನು ಪ್ರಯೋಜನ? ಈಗ ಈ ಸದ್ಯ ಮುಂದಿನ ಉಪಜೀವನದ ಬಗ್ಗೆ ದಾರಿ ತಿಳಿಸಪ್ಪ.
ಹೇಳ್ತೀನಪ್ಪ, ಹೇಳ್ತೀನಿ. ಎಷ್ಟೇ ಆಗಲಿ ನೀನು ನನ್ನ ಮಗನಲ್ಲವೇನಪ್ಪ? ಎಷ್ಟೇ ಆಗ್ಲಿ ಜೀವನದ ಬಗ್ಗೆ ಎಷ್ಟೋ ಕಾಳಜಿ ತಗೊಂಡು ಮಾತಾಡ್ತಾ ಇದೆಯಲ್ಲಪ್ಪ. ಮಗು, ಮಗು, ನಾನು ದುಡಿಯಲು ಅಶಕ್ತನಾಗಿದ್ದೇನೆ. ನಿನಗೆ ಒಂದು ಈ ಪೇಪರ್ಗಳನ್ನ ಕೊಂಡು ತಂದಿದ್ದೀನಪ್ಪ. ಈ ಪೇಪರ್ಗಳನ್ನ ಮಾರಿ ನಮ್ಮ ಉಪಜೀವನ ಸಾಗಿಸೋಣಪ್ಪ.
ಆಯ್ತಪ್ಪ, ತಪ್ಪದೆ ಈ ಪೇಪರ್ಗಳನ್ನು ಮಾರಿಕೊಂಡು ಬಂದು ನಿನ್ನ ಕೈಗೆ ಹಣ ಒಪ್ಪಿಸುತ್ತೇನೆ, ಆಯ್ತೇ?
ಮಗು ಬಾಲು, ಹಾಗಾದ್ರೆ ನಾನು ಸ್ವಲ್ಪ ಪೇಟೆಗೆ ಹೋಗಿ ನಿಂಗೆ ಬಿಸ್ಕೆಟ್ ಮತ್ತೆ ತಿನ್ನೋಕೆ ಏನಾದ್ರು ತೊಗೊಂಬರ್ತೀನಿ. ಇಲ್ಲಿ ವಾರ ಸಂಚನ ಭಾಳ ಜಾಸ್ತಿ ಇರ್ತಾವ. ಸ್ವಲ್ಪ ಹುಷಾರಾಗಿರ, ನಾನು ಬರೋ ತನಕ ಸ್ವಲ್ಪ ಹುಷಾರಿರ.
ಆಯ್ತಪ್ಪ. Paper sir, paper. ಸಂಯುಕ್ತ ಕರ್ನಾಟಕ, ಪ್ರಜಾವಾಣಿ, ಕನ್ನಡಪ್ರಭ ಯಾವುದು ಬೇಕು ತಗೊಳ್ಳಿ ಸರ್. ಕೇವಲ ಒಂದೇ ಒಂದು ರೂಪಾಯಿ ಪೇಪರ್ ತೆಗೆದುಕೊಳ್ಳಿ ಸರ್. ಬನ್ನಿ ಸರ್, ಬನ್ನಿ ಬನ್ನಿ, ಪೇಪರ್ ತೆಗೆದುಕೊಳ್ಳಿ ಸರ್, ಬನ್ನಿ ಬನ್ನಿ.
ಯಾತಕ್ ಬೇಕಾಗಿತ್ತು ಹೊಡಿಸ್ಕೊಳೋದು ಬಡಿಸ್ಕೊಳೋದು?
ಪದ್ಮ, ಎಷ್ಟೊಂದು ವಿಶಾಲವಾಗಿದೆ ಈ ವನ.
ಏನ್ರಿ?
ಈ ಸಂತೋಷದ ಸಮಯದಲ್ಲಿ ಒಂದು ಪ್ರೇಮಗೀತೆ ಹಾಡಬಾರದ ಚಿನ್ನ.
Shut up.
ಅಮ್ಮ, ಕೇವಲ ಒಂದೇ ಒಂದು ರೂಪಾಯಿ ಪೇಪರ್ ತೆಗೆದುಕೊಳ್ಳಮ್ಮ, ಈಗಲಾದ್ರೂ ತೆಗೆದುಕೊಳ್ಳಮ್ಮ.
ರೀ,
ಏ ತಲೆ ಹಟೆ, ಸ್ವಲ್ಪ ದಾರಿ ನಿಲ್ಲ ಬಿಟ್ಟು ಗೊತ್ತಾಗೋದಿಲ್ಲ ನಿನಗೆ.
ಹೋಗ್ಲಿ ಬಿಡ್ರಿ, ಅವನಿಗೆ ಯಾಕೆ ರೇಗ್ ಮಾಡಿ ರೇಗ್ತೀರಿ? ನೋಡಿ, ನೀವೊಂದು ಪೇಪರ್ ತೆಗೆದುಕೊಂಡ್ರೆ ಅವನಿಗೂ ಒಂದು ಹೊತ್ತಿನ ಅನ್ನ ಹಾಕದಂತಾಗತ್ತೆ, ನಮಗೂ ಕೂಡ ದೇಶದ ವಿಷಯದ ಬಗ್ಗೆ ತಿಳಿದುಕೊಂಡಂತಾಗತ್ತೆ. ಒಂದೇ ಒಂದು ಪೇಪರ್ ತಗೊಳ್ರಿ.
ಪದ್ಮ, ಹೀಗೆ ಬೀದಿ ಬೀದಿಯಲ್ಲಿ ಭಿಕ್ಷೆ ಬೇಡವರಿಗೆ ದಿನ ಒಂದು ಪೇಪರ್ ತೆಗೆದುಕೊಂಡು ಹೋದರೆ ಎಂದು ನಮ್ಮಲ್ಲಿ ಉದ್ಧಾರ ಆಗಬೇಕು. ನಾವು ಎಷ್ಟು ಭಿಕ್ಷೆ ಹಾಕುತ್ತೇವೋ ಅಷ್ಟು ಭಿಕ್ಷಕರು ಹೆಚ್ಚಾಗುತ್ತಾರೆ. ಈಗ ನಿನಗೆ ಬೇಕಾಗಿರುವುದು ಒಂದೇ ಒಂದು ಪೇಪರ್, ಅದು ಈಗಾಗಲೇ ಮನೆಯಲ್ಲಿದೆ. ಸಾಕಲ್ಲವೇ? ಬಾ, ಮನೆಗೆ ಹೋಗೋಣ.
ಅಮ್ಮ, ನೀವಾದ್ರೂ ತೆಗೆದುಕೊಳ್ಳಮ್ಮ ಪೇಪರ್. ಕೇವಲ ಒಂದೇ ಒಂದು ರೂಪಾಯಿ ಪೇಪರ್ ತೆಗೆದುಕೊಳ್ಳಮ್ಮ.
ಏನಂದೆ ಕಂದ, ನೀನು ನನಗೆ ಅಮ್ಮ ಅಂತ ಕರ್ತೀಯ? ಈ ಮಗು ನನಗೆ ಅಮ್ಮ ಎಂದು ಕರೆದ ತಕ್ಷಣ ನನ್ನ ಕರುಳೆ ಹಿಂಡಿದಂತಾಗ್ತಿದೆಯಲ್ಲ. ನೋಡು, ನನಗೆ ಪೇಪರ್ ಬೇಡ, ನಾನು ನಿನಗೆ 10 ರೂಪಾಯಿ ಕೊಡ್ತೀನಿ, ತಗೊಂಡ್ಬಿಡು.
ನನಗೆ ತಾಯಿ ಇಲ್ಲಮ್ಮ.
ಅಂದ ಹಾಗೆ ನಿನ್ನ ಮನೆಯಲ್ಲಿ ನಿನಗೆ ತಂದೆ ತಾಯಿ ಯಾರಾದ್ರೂ ಇದ್ದಾರಾ ಅಥವಾ ಇಲ್ವಾ?
ನನಗೆ ತಾಯಿ ಇಲ್ಲಮ್ಮ. ನಾನು ಹುಟ್ಟಿದ ತಕ್ಷಣ ಸತ್ತು ಸ್ವರ್ಗ ಸೇರಿದಳಂತೆ. ನನಗೆ ತಂದೆಯವರು ಮಾತ್ರ ಇದ್ದಾರೆ. ನನ್ನ ತಂದೆ ದೇವರಂತವರಮ್ಮ. ಈಗಲಾದ್ರೂ ಪೇಪರ್ ತೆಗೆದುಕೊಳ್ಳಮ್ಮ.
ಅಯ್ಯೋ ಕಂದ, ನೀನಾಡುವ ಮಾತುಗಳನ್ನು ಕೇಳಿದ್ರಿ ನನ್ನ ಕರುಳೆ ಕತ್ತರಿಸಿದಂತಾಗತ್ತೆ. ನೋಡು, ನನಗೆ ಪೇಪರ್ ಬೇಡ, ನಾನು ದುಡ್ಡು ಕೊಡ್ತೀನಿ, ದುಡ್ಡು ತಗೊಂಡ್ಬಿಡು.
ಬೇಡಮ್ಮ, ಕಂಡ ಕಂಡವರ ಹಣಕ್ಕೆ ಕೈ ಒಡ್ಡಬಾರದೆಂದು ನನ್ನ ತಂದೆ ನನಗೆ ಹೇಳಿಕೊಟ್ಟಿದ್ದಾರೆ. ನಿಮಗೆ ಬೇಕಾದ್ರೆ 1 ರೂಪಾಯಿ ಕೊಡಿ, ನಾನೇ ನಿಮಗೆ ಪೇಪರ್ ಕೊಡ್ತೀನಿ.
ನೋಡು ಕಂದ, ಪರವಾಗಿಲ್ಲ, ನೀ ನನಗೊಂದು ಪೇಪರ್ ಕೊಡು. ಆದ್ರೆ ಇದನ್ನ ನಾನು ಕೊಡ್ತಿರೋದು ಪ್ರೀತಿಯಿಂದ ಕೊಡ್ತಿರೋದು. ಪ್ರೀತಿಯಿಂದ ಕೊಟ್ಟದ್ದನ್ನ ಯಾವತ್ತೂ ಬೇಡ ಅಂತ ಅನ್ಬಾರ್ದು. ನಾನು ನಿನ್ನ ಹಡೆದವಳು ಅಂತ ತಿಳಿದುಕೊಂಡು ಈ ದುಡ್ಡನ್ನ ತಗೊಳಪ್ಪ, ತಗೊಳ್ಳೋ.
ಬಾಲು, ಇದೇನು ನೀನು ಮಾಡೋ ಕೆಲಸ? ಕಂಡ ಕಂಡವ್ರ ಹತ್ರ ಭಿಕ್ಷೆ ಬೇಡ ನೀನು ಜೋಪಾನ ಮಾಡಿಲ್ಲ ಪಾಪಿ. ಅವ್ರ ಹಣ ಅವ್ರಿಗೆ ಕೊಟ್ಬಿಡು, ಹಣ ಕೊಟ್ಬಿಡು ಅವ್ರದ್ದು.
ಅಪ್ಪ ಅಪ್ಪ, ಸತ್ಯವಾಗ್ಲೂ ನಾನು ಭಿಕ್ಷೆ ಬೇಡಿಲ್ಲಪ್ಪ. ಆ ಅಮ್ಮ ಇದ್ದಾಳಲ್ಲ, ನಿನಗೆ ಪ್ರೀತಿಯಿಂದ ಕೊಡ್ತೀನಿ ತಗೋ, ಬೇಡ ಅನ್ಬಾರ್ದು ಅಂದ್ರು, ಅದಕ್ಕೆ ನಾನು ತಗೊಂಡೆ. ಇದರಲ್ಲಿ ನಂದೇನು ತಪ್ಪಿಲ್ಲಪ್ಪ. ನನ್ನನ್ನು ಹೊಡೆಯಬೇಡಪ್ಪ, ನಿಮ್ಮ ಕಾಲಿಗೆ ಬೀಳ್ತೀನಪ್ಪ.
ನಿಂದೇನು ತಪ್ಪಿಲ್ಲ ಅಂದ್ರೆ ಇವಳು ಹಣ ಇವ್ಳಿಗೆ ಕೊಟ್ಬಿಡು, ಇಲ್ಲ ಅಂದ್ರೆ ನಿನ್ನ ಮೈ ಚರ ಸುಲು ಬಿಡ್ತೀನಿ ಮಗನ.
ಹುಟ್ಟಿದ ಮಕ್ಕಳನ್ನು ಸಾಕುವ ಯೋಗ್ಯತೆ ಇಲ್ಲದಿದ್ದರೆ ಹುಟ್ಟಿದ ತಕ್ಷಣ ಅವರ ಕತ್ತನ್ನು ಹಚ್ಚಿಕಿ ಕೊಂದು ಬಿಡಬೇಕಾಗಿತ್ತು. ಕೊಂದಿದ್ದರೆ ಈ ತರ ಬೀದಿಯಲ್ಲಿ ಭಿಕ್ಷೆ ಬೇಡುವುದಾದರೂ ತಪ್ಪುತ್ತಿತ್ತು.
ಪ್ರತಾಪ್, ಬಿ ಕೇರ್ಫುಲ್, ಮೈ ಮೇಲೆ ಎಚ್ಚರ ಇಟ್ಕೊಂಡು ಮಾತನಾಡು.
ಈ ಹುಟ್ಟಿದ ಮಕ್ಕಳನ್ನು ಸಾಕು ಯೋಗ್ಯತೆ ನಮ್ಮಂತವ್ರು ಎಲ್ಲ ಹೋಗಬೇಡ. ಆದ್ರೆ ನಿಮ್ಮಂತ ಹೃದಯವಿಲ್ಲದ ಕಟಕರು ಚಂಡಲು ನೆನಪಿಟ್ಟುಕೊಳ್ಳು ಪದ್ಮಾಸ್.
ಸಾಕು, ಬಾಯಿ ಮುಚ್ಚು ಬಡ ಭಿಕಾರಿ. ನಿಮ್ಮಂತವರು ಭಿಕ್ಷೆ ಬೇಡುವುದರಿಂದಲೇ ನಮ್ಮ ದೇಶದಲ್ಲಿ ಭಿಕ್ಷುಕರ ಬೆಲೆ ಹೆಚ್ಚಾಗಿ ಹೋಗಿದೆ.
ಮುಚ್ಚು ಬಾಯ್ ಕತ್ತೆ ಮಗನೇ. ನಮ್ಮ ದೇಶದ ಹೊಸ ವಿಷಯವನ್ನ ಈಗ ಹೇಳ್ತೀನಿ. ನಿಮ್ಮಂತ ದೊಡ್ಡ ಶ್ರೀಮಂತರು ಸತ್ತ ಮೇಲೆ ಸೇರೋದು ಇದೇ ಮಣ್ಣನ್ನು, ಆದ್ರೆ ನಮ್ಮಂತ ನಿರ್ಗತಿಗರು ಸತ್ತ ಮೇಲೆ ಸೇರೋದು ಇದೇ ಮಣ್ಣನ್ನು. ಆದ್ರೆ ಈ ಮಣ್ಣಿನ ಮಕ್ಕಳಾಗಿ ಮಣ್ಣಿನ ಋಣಮುಕ್ತರಾಗಿ ಹೊರತು ಕಂಡ ಕಂಡಂತೆ ಹಂದಿಯಂತೆ ಬಾಯಿ ಕಿಸಿಬೇಡ ನಾಲಾಯಕ.
ಹೋಗ್ಲಿ ಬಿಡ್ರಿ, ಸುಮ್ಮನೆ ವಿನಾಕಾರಣ ರಸ್ತೆಯಲ್ಲಿ ನಿಂತುಕೊಂಡು ಯಾಕೆ ರೀತಿ ಜಗಳ ಮಾಡ್ತೀರಿ? ಹೇಗೂ ನಾವು ಬಂದು ಬಹಳ ಸಮಯವಾಯ್ತು, ನಡ್ರಿ ಮನೆಗೆ ಹೋಗೋಣ.
ಶಾಂತೇಶ, ನನ್ನನ್ನು ಒಂದು ಹೀನ ಪ್ರಾಣಿಗೆ ಹೋಲಿಸಿ ಮಾತನಾಡಿದೆಯಲ್ಲ, ಈ ಮಾತಿನ ಪೆಟ್ಟನ್ನು ನೀನು ಅನುಭವಿಸದೆ ಬಿಡಲಾರೆ. ಬರ್ತೀನಿ ಮಗನೇ.
ಹೋಗ್ಲೇ ಹೋಗು, ನಿಮ್ಮಂತ ಸಾಕಷ್ಟು ಜನ ಕಂಡಿನ ಹೋಗು.
ಅಪ್ಪ, ಈ ಪಾಪಿಗಳಿಗೆ ಸರಿಯಾದ ಪಾಠವನ್ನೇ ನೀವು ಕಲಿಸಿದಿರಿ. ಹೊತ್ತಾಯ್ತು, ಮನೆಗೆ ಹೋಗೋಣ ಬಾರಪ್ಪ, ಮನೆಗೆ ಹೋಗೋಣ ಬಾ.
ಮಗು ಬಾಲು, ಆವಾಗಲೇ ನೀನು ಆವೇಶದಲ್ಲಿ ಹೊಡೆದು ಬಿಟ್ಟೆಪ್ಪ. ಎಲ್ಲಿ ಎಲ್ಲಿ ಏನಾದ್ರು ಪೆಟ್ಟಾಯ್ತಾನಪ್ಪ?
ನನಗೇನು ಪೆಟ್ಟು ಬಿದ್ದಿಲ್ಲಪ್ಪ. ತಪ್ಪು ಮಾಡಿದವರಿಗೆ ಸರಿಯಾದ ಶಿಕ್ಷೆಯನ್ನೇ ನೀವು ಕೊಟ್ಟಿದ್ದೀರಿ, ಅಷ್ಟೇ ಬಿಡಪ್ಪ.
ಬ್ರಹ್ಮ ಬರೆದ ಹಾಡಿಯಲ್ಲಿ ಅಂತ ಏನಿದೆ, ಪ್ರೀತಿ ಹೊತ್ತು ಒಂದು ಕೊಂಡು ಪುಣ್ಯವಿಲ್ಲಿದೆ. ಬ್ರಹ್ಮ ಬರೆದ ಹಾಡಿಯಲ್ಲಿ ಅಂತವೇನಿದೆ, ಪ್ರೀತಿ ಹೊತ್ತು ಕೊಂಡು ಒಂದು ಪುಣ್ಯವಿಲ್ಲಿದೆ. ನನ್ನ ಸಾರಿದೆ ಹೊರತು ನುಸಿರಾಟಕ್ಕೆ ನನ್ನ ಸಾಧನೆ ಬದುಕು. ಬ್ರಹ್ಮ ಬರೆದ ಹಾಡೆಯಲ್ಲಿ ಅಂತ ಏನಿದೆ, ಪ್ರೀತಿಯಿಂದ ಹೊತ್ತುಕೊಂಡು ಪುಣ್ಯವಿಲ್ಲಿದೆ. ಬ್ರಹ್ಮ ಬರೆದ ಹಾಡೆಯಲ್ಲಿ ಅಂತ ಏನಿದೆ, ಪ್ರೀತಿ ಹೊತ್ತುಕೊಂಡು ಬಂದು ಪುಣ್ಯವಿಲ್ಲಿದೆ. ಬ್ರಹ್ಮ ಬರೆದ ಹಾಡೆಯಲ್ಲಿ ಅಂತ ಏನಿದೆ, ಪ್ರೀತಿಯಿಂದ ಹೊತ್ತುಕೊಂಡು ಪುಣ್ಯವಿಲ್ಲಿದೆ.
ಮಗು ಬಾಲು, ನೀನು ಊಟ ಮಾಡದೆ ಬಾಳ ಹೊತ್ತಾಯ್ತಪ್ಪ. ಬಾರಪ್ಪ, ಸ್ವಲ್ಪ ಹೊಟ್ಟೆಗೆ ಊಟ ಮಾಡೋಣ ಬಾ ಮಗು.